ಎಲ್ಲಿ ಹೋದ್ಲೇವ ಈ ಹುಡುಗಿ? ಇನ್ನ ಫೋನ್ ಇಲ್ಲ ಏನಿಲ್ಲ. ಏನೊಂದು ಫೋನಾರ ಮಾಡಿ ಹೇಳ್ಬೇಕಾ ಇಂತಲ್ಲ ದೇವಿ ಇಲ್ಲ ಅನ್ನೋದು. ಇವ್ ಸಂಜುನೂ ಮಾಡ್ಲಿಲ್ಲ, ಆಕಿನೂ ಮಾಡ್ಲಿಲ್ಲ. ಎಲ್ಲಿ ಹೋದ್ರು ಏನಾತ? ಅತ್ತಿಯಾರ ಇನ್ನ ಬರ್ಲಿಲ್ಲಲ್ರಿ ಇವ್ರ? ಅದಂತಾನೆ ನಾನು ಅದಕ್ಕೆ ದಾರಿ ಕಾಕೊಂತನ ಕುಂತ ನೋಡ್ದೆ, ಇನ್ನ ಬರ್ಲಿಲ್ಲ. ಎಲ್ಲಿ ಹೋದ್ರು ಏನು ಒಂದು ಫೋನು ಮಾಡ್ಲಿಲ್ಲ ನೋಡೋರು. ಅತ್ತಿಯಾರ ಬಂದ್ರಿ. ಸಂಗೀತ, ಎಲ್ಲಿ ಹೋಗಿದ್ದೇವ ನೀನು? ಎಷ್ಟು ಗಾಬರಿ ಆಗಿದ್ದು ಗೊತ್ತನ? ನಾವು ಹೆದ್ರೆ ಬಿಟ್ಟಿದ್ದೀವಿ. ಎಲ್ಲಿ ಹೋಗಿದ್ದಿ ನೀನು ಮುಂಜ್ ಮುಂಜಾನೆ ಎದ್ದು ಬಿಟ್ಲೆ? ಅಲ್ಲ, ನೀನ್ ರಾತ್ರಿ ಯಾರ ಹೇಳಿಲ್ಲ ನಿನಗ ಮುಂಜಾನೆದ ಮಾತಾಡೋಣ ಕುಂತ ಬಗೆ ಹರ್ಸುನು ಅಂತ ಹೇಳೈತಿ. ಹಾ, ಮುಂಜಾನೆ ಎದ್ಬಿಟ್ಲೆ ನೀ ಬ್ಯಾಗ್ ತಗೊಂಡ್ ಹೋಗ್ಬಿಟ್ಟಿವ ಮನಿ ಬಿಟ್ಟು. ಏನಂತ ತಿಳ್ಕೊಬೇಕು ನಾವು? ಎಲ್ಲಿ ಹೋಗಿದ್ದಿ ನೀನು? ಫೋನ್ ಹಚ್ಚಿರ ಫೋನ್ ಎತ್ತವಲ್ಲಿ ನೀನು. ಹಿಂಗ ಯಾರಿಗೂ ಹೇಳುಲೆ ಕೇಳುಲೆ ಹಾ ಬ್ಯಾಗ್ ತಗೊಂಡ್ ಹೋಗ್ಬಿಟ್ರೆ ಮನಿ ಬಿಟ್ಟ ಏನಂತ ತಿಳ್ಕೊಬೇಕ ನಾವು? ಹೆದರಿಕ್ ಬರೋದಿಲ್ಲ ನಮಗ. ಹಾ, ಎಷ್ಟು ಗಾಬರಿ ಆಗೈತೆ ಗೊತ್ತನ? ಫೋನ್ ಹಚ್ಚಿರ ಫೋನ್ ಎತ್ತವಲ್ಲಿ ನೀನು. ಫೋನ್ ಎತ್ತಾರ ಹೇಳ್ಬೇಕಾ ನಮಗ ಇಂತಲ್ಲದ ನೀ ಇಂತಲಿಲ್ಲ ಅಂತೇಳಿ ಇಂತಲ್ಲಿ ಹೋಗಿ ಅನ್ನೋದು ಏನಿಲ್ವಾ, ಸುಮ್ಮನೆ ಹೋಗ್ಬಿಟ್ಟಿ. ನಾವ್ ಏನಂತ ತಿಳ್ಕೊಬೇಕು? ಎಷ್ಟು ಹೆದರಿದ್ದೀವಿ ಗೊತ್ತನ ನಾವು? ಅತ್ತಿಯಾರ ನನಗ ಈ ಮನ್ಯಾಗ ಇರಾಕ ಇಷ್ಟ ಇಲ್ಲ ಅಂತಾನ ಹೋಗಿದ್ನಿರಿ ನಾನು. ಮತ್ತೆ ಎದಕ್ ಕಳ್ಸಿರಿ ಇವ್ರನ್ನ ಕರ್ಕೊಂಡ್ ಬರೋಗಂತ ಹೇಳಿ? ಎಲ್ಲಾರ ಒಂದ್ ಕಡೆ ನೆಮ್ಮದಿಯಿಂದ ಇರ್ಬೇಕಂದ್ರ ಬಿಡ್ವಲ್ರಿ ನನ್ನ. ಹಾ, ಹಿಂದಿಂದ ಜೋಡಾಗ್ಬಿಟ್ಟಿರಿ. ನೀನ್ ರಾತ್ರಿನ ಹೊಂಟಿದ್ನಿರಿ ನಾನು. ಏನ ಹೇಳಿದ್ರಿ ಅಂತೇಳಿ ಸುಮ್ಮನೆ ಆದ್ನಿ. ಅದಕ್ಕಂತೇಳಿ ಮುಂಜಾನೆ ಹೋಗೇನಿ. ಬಿಟ್ ಬಿಡ್ಬೇಕಿಲ್ರಿ ನಾ ಎಲ್ಲಾರ ಹೋಗುವಲ್ಲಿ. ಎದಕ್ ಬೇಕಾಗೈತಿ ನಿಮಗ? ಹಾ, ಮನಿ ಬಿಟ್ಟಂತ್ರು ಹೋಗೇ ಬಿಟ್ಟಿದ್ನ್ಯಾ. ನೀವು ಅಷ್ಟು ನೆಮ್ಮದಿಯಿಂದ ಇರ್ಬೇಕಿತ್ತ. ಎದಕ್ ನಾನು ಹಿಂದಿಂದ ಕಳ್ಸಿರಿ ಇವ್ರನ್ನ ಕರ್ಕೊಂಬರೋಗಂತ ಹೇಳಿ? ನಾನು ಕುಲ್ಲಾ ಕುಲ್ಲಾ ಹೇಳಾಕತ್ತಾನಿ, ಈ ಮನ್ಯಾಗ ಇರಾಕ್ ನನಗೆ ಆಗುದಿಲ್ಲ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ಈಗ ಹೇಳಾತೇನೆ ನಾನು. ನೀವೇನ್ ಮಾತಾಡಿರೇನು ಕಾತಾಡಿರೇನು ಕುಂತ ಬಗೆ ಹರಿಸಿರೇನು ಬಗೆ ಹರಿದುಲ್ಲದ ನನಗೆ ಆಗುದಿಲ್ಲ. ಈ ಮನ್ಯಾಗ ನಾ ಇರುದಿಲ್ಲ, ಇರುದಿಲ್ಲ ಅಂದ್ರೆ ಇರುದಿಲ್ಲ ಅಷ್ಟೇ ಅತ್ಯಾರ. ಇರುದಿಲ್ಲ ಈ ಮನ್ಯಾಗ ಇರುದಿಲ್ಲ ಅಂತದೇನಾಗೈತಿ ನಿನಗ? ಆ, ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಏನು ಮಾತಾಡಬಾರ್ದು, ಗಂಡ ಹೆಂಡತಿ ಜಗಳ ಮಾಡ್ಯಾವು ಹೋಗ್ಲಿ ಬಿಡು, ಕುಂತ ಬಗೆ ಹರಿಸಿರಾತ ಮಾತಾಡಂತ ಹೇಳಿ ಸುಮ್ಮನೆ ಆಗಕತ್ತಾನೆ. ಆ ನಿನ್ನಿಂದ ನೋಡಕತ್ತಾನ ನಾನು. ಈ ಮನ್ಯಾಗ ಇರುದಿಲ್ಲ ಈ ಮನ್ಯಾಗ ಇರುದಿಲ್ಲ ಅಂತ. ಎಲ್ಲಿ ಹೋಕೆ ಮತ್ತ? ನೀನ್ ರಾತ್ರಿ ಎಷ್ಟ ಗಿನಿಗ್ ಹೇಳ್ದಂಗೆ ಹೇಳಿ ನಿನಗ. ಆ ಮುಂಜಾನೆದ್ದ ಮಾತಾಡೆ ಬಗೆ ಹರ್ಸುನ್ವಾ ಅಂತೇಳಿ ಮತ್ತು ಮುಂಜಾನೆದ್ದ ಯಾರಿಗೆ ಹೇಳಿಲ್ಲ ಕೇಳಿಲ್ಲ, ಆ ಯಾರಿಗೂ ಹೇಳಿಲ್ಲ ಕೇಳಿಲ್ಲ, ಹಂಗ ಬ್ಯಾಗ್ ತಗೊಂಡ ನೀನ್ ಅಷ್ಟಕ್ಕೆ ನೀ ಹೋಗಿ ಏನಂತ ತಿಳ್ಕೊಬೇಕು ನಾವು? ಏನಾರ ಎಂತರ ಆದ್ರೆ ಯಾರ್ ಜವಾಬ್ದಾರಿ? ಹಾ, ಎಲ್ಲಾರು ಬಂದ ನಮ್ಮನ್ ಕೇಳ್ತಾರ. ಹಾ, ಏನ್ ಹೇಳ್ಬೇಕು ನಾವು ಕೇಳ್ದಾರ್ಗೆ? ಮನ್ಯಾಗ ಹಿರಿಯರದಾರು, ಅವ್ರ ಬಗೆ ಹರಿಸ್ತಾರು ಜಗಳ, ಅವ್ರ ಮುಂದೆ ಹೇಳ್ಬೇಕು ಅನ್ನೋದು ಇಲ್ಲಿ ನಿಮಗ. ನಿಮಗ್ ಹೆಂಗ್ ಬೇಕು ಹಂಗ ಮಾಡ್ರಿ, ಏನು ಕೇಳಾಕ್ ಹೋಗ್ಬೇಡ್ರಿ ನಮ್ಮನ್ನ. ಮತ್ ನಾವ್ ಎದಕ್ಕಿರೋದ ಮನ್ಯಾಗ ಹಿರಿಯರ್ ಅಂತ ಹೇಳಿ? ಹಾ ನೋಡ್ರಿ ಅತ್ಯಾರ, ಈಗೂ ನೀವು ನನ್ನ ಬೈಯಾತೀರಿ. ಯಾರು ಮಾಡೋದು ಕಣ್ಣಿಗೆ ಕಾಣುದಿಲ್ಲ, ನಾ ಮಾಡೋದಷ್ಟ ಕಣ್ಣಿಗೆ ಕಾಣ್ತತಿ ನಿಮಗೆಲ್ಲರಿಗೆ. ನನ್ನ ಕಂಡ್ರ ಆಗ್ ಬರುದಿಲ್ಲ ನಿಮಗ. ಅದಕ್ಕೆ ನಾ ಈ ಮನ್ಯಾಗ ಇರುದಿಲ್ಲ, ಹೊಕ್ಕೇನಿ ಬಿಟ್ಬಿಡ್ರಿ ನಾನು. ಎಲ್ಲಾರ ಹೊಕ್ಕೇನಿ ನಾನು. ನನ್ನ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಿ? ನನ್ನ ಕಂಡ್ರ ಆಗಿ ಬಂದ್ರಲ್ಲ ನಿಮಗ, ಹಾ ನನ್ನ ಕಂಡ್ರೆ ಇಷ್ಟ ಇದ್ರಲ್ಲ ನೀವು ಚಿಂತೆ ಮಾಡ್ಬೇಕಾಗಿದ್ದ. ನಾನು ನಿಮ್ಮಾಕಿ ಅಲ್ಲ ಅಲ್ಲ, ಹಾ ನನ್ನ ಕೈ ಬಿಟ್ಟಿರಿ ನೀವು, ಅದಕ್ಕೆ ಕೈ ಬಿಟ್ಬಿಡ್ರಿ, ನಾ ಎಲ್ಲಾರ ಹೊಕ್ಕನಿ. ಯಾಕ ಸಂಗೀತ ಏನೇನು ಮಾತಾಡತ್ತಿ ನೀನು? ಯಾರಂದಾರ ನಿನಗ? ಆ, ನಿನ್ ಕಂಡ್ರ ಆಗ್ ಬರುದಿಲ್ಲ ಅಂತ ಹೆಂಗಂತಿ ನೀನು? ಯಾರ ಅಂದಾರ ನಿನಗ ನೀ ನಮ್ಮ ಕೆಲ್ಲ ಅಂತೇಳಿ? ಏನ್ ಮಾತಾಡ್ತೀಯ ನೀನು? ತಿಳಿದಿದ್ದ ಮಾತಾಡಕತ್ತಿಲ್ಲ. ಅಲ್ಲ, ಜಗಳ ಮಾಡಿದಾರೆ ನೀವಿಬ್ರು. ನೀನು ಕೆಲ್ಸಕ್ಕೆ ಹೊಕ್ಕೆನಂದೆ ಹೊಂಟಿದ್ದೆ. ಹಾ, ಅವ ಬೇಡ ಅನ್ನಕತ್ತ ನಿನ್ ಗಂಡ, ನೀನು ಒಲ್ಲೆ ಅನ್ನಕತ್ತಿ. ಅದ್ರ ಸಂಬಂಧ ಜಗಳ ಮಾಡಿ ಮತ್ತೇನಿದೆ ಮನೆನಾರ್ನೆಲ್ಲಾರ್ನು ತಗೊಂಡು ನನ್ ಕಂಡ್ರ ಆಗ್ ಬರುದಿಲ್ಲ ನಿಮಗಂತಿಯಲ್ಲ, ನಿನಗೇನ್ ಮಾಡ್ಯಾವ ಅಂತದ್ ನಾವು? ಹೌದು, ಎದಕ್ಕಂತಿ ಜಗಳ? ಮನಿ ಬಿಟ್ಟು ಹೋಗುವಂತದೇನಾಗೈತಿ ದೊಡ್ಡ ಜಗಳ? ಆ, ಅವ ಕೆಲ್ಸಕ್ಕೆ ಹೋಗುದು ಬೇಡ ಅನ್ನಕತ್ತಾನ, ನೀನು ಹೊಕ್ಕೇನೆ ಅಂತಿ. ಹಾ, ಅದಷ್ಟ ಗೊತ್ತೈತ್ ನಮಗ. ಅದ್ರ ಸಂಬಂಧ ಮನಿ ಬಿಟ್ಟು ಹೋಗುದು ಅಲ್ಲ ಅಂತ ಹಕೀಕತ್ ಏನೈತಿದು? ಎದ್ರ ಸಂಬಂಧ ಆಗೈತಿ ಜಗಳ? ನಮಗೇನ್ ಗೊತ್ತಿಲ್ಲ. ಏನ್ ಅಂತಿದ ಸಂಜು? ನೀನ ಹೇಳ್ಬಪ್ಪ ಏನಿದಂತೇಳಿ. ನಾನು ನಿನ್ನಿಂದ ಕೇಳಾಕತ್ತನಕಿನ, ಆಕಿನ್ ಬಾಯ್ ಬಿಡುವಾಳ ಏನನ್ನೋದು. ಹಾ, ಹೊಳ್ಳೆ ಮಳೆ ಮನಿ ಬಿಟ್ಟು ಹೋಕೇನ್ ಮನಿ ಬಿಟ್ಟು ಹೋಕೇನ್ ಅಂತ ನಿಂತಾಳ. ಎದ್ರ ಸಂಬಂಧ ಮನಿ ಬಿಟ್ಟು ಹೊಂಟಾಳು? ಏನಾಗೈತಿ? ಎದ್ರ ಜಗಳಿದು ಹೇಳು, ನೀನ ಹೇಳು. ಹಿಂಗ ನೀ ಬಾಯ್ ಮುಚ್ಕೊಂಡು ತನಗ ನಿಂತ ಏನು ಹೇಳಂಗ್ ನಿಂತ್ರ ಬಗೆ ಹರಿದುಲಿದೆ. ಹಾ, ಎದಕ್ ಅನ್ನೋದು ನಮ್ಗೆ ಗೊತ್ತಾಗಬೇಕಲ್ಲ. ಏನಿದ್ ಹಕೀಕತ್? ಎದ್ರ ಸಂಬಂಧ ಮನಿ ಬಿಟ್ಟು ಹೋಗಾಳಕಿ ನೀನ ಹೇಳ್ಬೇಕು. ಬರೇ ನೀನು ಕೆಲ್ಸಕ್ಕೆ ಹೋಗೋದ್ ಬೇಡ, ಕೆಲಸ ಬೇಡಂದಿದ್ದಕ್ಕೆ ಮನಿ ಬಿಟ್ಟು ಹೋಗಾಳ, ಅದಕ್ಕಂತೂ ಅಲ್ಲಿದೆ. ಹಾ, ನಂಗೆ ಗೊತ್ತಾತ, ಬರೀ ಆ ಸಣ್ಣ ವಿಷಯಕ್ಕೆ ಅಲ್ಲಿದೆ. ಹಾ, ಮತ್ತೇನಾಗೈತಿ ಹೇಳು, ಬಾಯ್ ಬಿಡು, ಹೇಳು ನಮಗ.
ಯವ್ವ, ಅದೇನಂದ್ರ ಬೇ, ಅದು
ಹ್ಞೂ ಹೇಳ, ಏನದ?
ಇವಾಕಿ ಬ್ಯಾರೆ ಮನಿ ಮಾಡೋಣ, ಇಲ್ಲಿ ಇರುದ್ ಬೇಡ, ಬ್ಯಾರೆ ಮನಿಗೆ ಹೋಗಿ ಬಾಡ್ಗಿ ಮನಿ ಮಾಡ್ಕೊಂಡಿರುನ ಸಿಟಿಯಾಗ ಅನ್ನಕತ್ತಾಳ ಬೇ. ನಾನು ನನಗಾಗುದಿಲ್ಲ, ನಮ್ಮ ಮನಿ ಬಿಟ್ಟು ಬರುದಿಲ್ಲ ನಾನು, ಇಲ್ಲಿಂದ ನಾ ಕೆಲ್ಸಕ್ಕೆ ಹೋಕೇನಿ ನಾನು ಅಂತಾನೆ. ಹ್ಮ್ ಅದಕ್ಕೆ ಮಾತಿಗೆ ಮಾತು ಬೆಳೆದು ಇಷ್ಟ ಆತ ಬೇದು.
ಹ್ಮ್ ಅಂದೆ, ಅದ್ರಾಗೇನ್ ದೊಡ್ಡ ವಿಷಯ ಐತಿ? ಮಹಾ ವಿಷಯ ಐತೆನ ಅದ್ರಾಗ? ಬೇರೆ ಮನಿ ಮಾಡು ನಂದೆ, ನನಗೆ ಇಲ್ಲಿ ಇರಾಕ್ ಆಗುದಿಲ್ಲ ಅಂದೆ. ಈಗ ಎಲ್ಲಾರ ಮುಂದೆ ಹೇಳಕತ್ತನಲ್ಲ, ನನಗೆ ಇಲ್ಲಿ ಇರಾಕ್ ಆಗುದಿಲ್ಲ, ಬೇರೆ ಮನಿ ಮಾಡ್ಕೊಂಡು ಹೋಗಕಿ ನಾನು.
ಏನ ಬ್ಯಾರೆ ಮನಿ ಬಾಡಿಗೆ ಮನಿ ಮಾಡ್ಕೊಂಡು ಹೋಗುದು ಅಂತದೇನಾತೇವ ನಿನಗೆ ಈ ಮನ್ಯಾಗ? ಅಲ್ಲ, ಕಾರ್ನಾರ ಬೇಕಲ್ಲ ಬ್ಯಾರೆ ಮನಿ ಮಾಡಾಕ. ಏನಾತ್ ನಿನಗ? ಏನ ಸಂಗೀತ ಇದೆ ಬ್ಯಾರೆ ಮನಿ ಮಾಡುದೇದಕ್ಕಂತ?
ಏನಿಲ್ ಬೇವ, ಸುಳ್ಳಪಳ್ಳ ಅದ. ಹಾ, ಈ ಮನ್ಯಾಗ ಆಕಿಗೆ ಕೆಲಸ ಮಾಡಕ ಆಗ್ವಲ್ದು. ಹಾ, ಅದಕ್ಕೆ ಬ್ಯಾರೆ ಮನಿ ಮಾಡ್ಬೇಕು ಅನ್ನಕತ್ತಾಳ ಆಕಿ. ಆಕಿ ಕಲ್ಕೊಂಡು ಮಾತಾಡಕತ್ತಾಳ ಹಿಂಗ. ಸಿಳಿ ಮಿಳಿ ಒಂದ್ ತಿಂಗಳು ಆಫೀಸಿಗೆ ಹೋದ್ಲಲ್ಲ, ಅದ್ರ ಪ್ರಭಾವ ನೋಡಿದ. ಅದಕ್ಕೆ ಆ ಕೆಲಸ ಬೇಡ ಅನ್ನಕತ್ತಿದ್ ನಾನು.
ಏನ ನಾನು ಕಲ್ಕೊಂಡ್ ಮಾತಾಡತನಿ? ನಾನಲ್ಲದ, ನೀವದ. ನೀವು ಮಂದಿ ಮಾತು ಕೇಳ್ಕೊಂಡು ನನ್ ಕೂಡ ಜಗಳಕ್ಕೆ ನಿಂತೀರಿ. ನನಗೆ ಯಾರು ಕಲ್ಸಿಲ್ಲ, ನಿಮಗ ನಿಮಗ್ ಕಲ್ಸಾರ ಎಲ್ಲಾರು. ಹಾ, ಕಲ್ಸಾರು ಹೆಚ್ಚಿಗೆ ಆಗ್ಬಿಟ್ಟಾರಿ ಮನ್ಯಾಗ, ಕಿವಿ ಚುಚ್ಚಾರ, ಅದ್ರ ಪ್ರಭಾವ ಇದೆ. ನಾ ಕೆಲ್ಸಕ್ಕೆ ಹೋಗಿ ಆಗಿದ್ದಲ್ಲಿದೆ, ನೀವು ಕಲ್ಕೊಂಡು ಮಾತಾಡಕತ್ತೀರಿ.
ಸಂಗೀತ, ಏನ್ ಮಾತಾಡತಿ ನೀನ? ಹಾ, ಯಾರ್ ಕಲಿಸ್ತಾರ ಈ ಮನ್ಯಾಗ? ಯಾರು ಅವ್ರ ಕಿವಿ ಚುಚ್ಚಾರ? ಯಾಕ ಯಾರಿಗನ್ನಕತ್ತಿ ನೀನ? ನೋಡ್ಕೊಂಡ್ ಮಾತಾಡ. ಹಾ, ನಮ್ಮ ಮನ್ಯಾಗಿಂತ ಪದ್ಧತಿ ಇಲ್ ಬಿಡು. ಯಾರಿಗಂತೀಯ ನೀನು?
ಯಾರಿಗಂದ್ರ ಕಲ್ಸಾರ್ಗಂತೇನ್ರಿ ಅತ್ಯಾರ? ಹಾ, ಅವ್ರಿಗೆಲ್ಲ ತಿಳಿತೈತಾಳ, ಹಚ್ಕೋತಾರ, ಮನ್ಸಿಗೆ ಹಚ್ಕೊಳಾರಿದ್ರ ಹಚ್ಕೋತಾರ.
ನೋಡ್ ನೋಡ್ಬೇಕಿ ಮಾತ್ ನೋಡಕಿವ್. ಹಾ, ಇಂಥ ಮಾತ ನೋಡು. ಬರೇ ಕಲಿಸ್ತಾರು, ಕಿವಿ ಚುಚ್ತಾರು, ನಮ್ಮ ಗಂಡ ಹೆಂಡತಿಗೆ ಇಬ್ಬರಿಗೂ ನಡಕ್ ಜಗಳ ಹಚ್ಚಿಡ್ತಾರು, ನಾವು ಚಂದಾಗಿ ಇರುದು ಆಗ್ಬಾರ್ದು ನಿಮ್ಮ ಮನೆಯನ್ನಾರ್ಗೆ, ಹಂಗ್ ಮಾಡ್ತಾರು ಹಿಂಗ್ ಮಾಡ್ತಾರು, ಇದನ್ನ ಮಾತಾಡ್ತಾಳ ಬರೇ.
ಹೌದು ಅಂತೇನ ಇದ್ದಿದ್ದ ಅಂತೇನ್ ನಾನು, ಇಲ್ಲದ್ದೇನ ಅನ್ನಕತ್ತಿಲ್ಲ, ಕರೆನೇ ಐತ್ ನಾ ಹೇಳುದು.
ಏನ್ ಕರೆಯತ್ ನೀ ಹೇಳುದು? ಹಾ, ಏನ್ ಕರೆಯತ್ ಅಂತ ನಾನು ನೀ ಮಾಡುದು ನಿನಗ್ ನಿನಗ ನಿನಗರ ಸರಿ ಕಾಂತತ್ ನೋಡು. ಏನ್ ಮಾತಾಡ್ತಿ ನೀನು?
ಅಲ್ವಾ ಸಂಗೀತ, ನಿನ್ ಪದ್ಧತಿಯಲ್ಲಿ ಇದು ಮಾತಾಡುದು. ಏನ್ ಮಾತಾಡ್ತೀನಿ ನೀನು? ನಮ್ಮ ಮನ್ಯಾಗ ಯಾರು ಅಂತಾರಿಲ್ಲ. ಹಾ, ನೀ ಏನ್ ಮಾಡಿರು ಸುಮ್ಮನೆ ಇರ್ತೇನೋ, ಏನು ಅನ್ನೋದಿಲ್ಲ ನಿನಗ. ಯಾರಿಗಂತೀಯ ನೀನು? ಹಾ, ಮನ್ಯಾಗಿರಾರಂದ್ರ ನಾನು ಮತ್ತೆ ಸೌಜನ್ಯ ನಮ್ಮಿಬ್ರಿಗೆ ಅಂತೀಯನ? ಯಾಕ? ಹಾ, ಯಾಕಂತ ನಾನು ನಾವೆದ ಕಲ್ಸು ನಿನ್ ಗಂಡಗ? ನಮಗೇನ ಅಂತ ಬಂದಿಲ್ವಾ ಕೆಟ್ಟ ಬುದ್ಧಿ ಕಲ್ಸುವಂತದ್ ಇನ್ನೊಬ್ರಿಗೆ? ನಿಮಗ್ ಕಲ್ಸಿರ, ಆ ನಿನ್ ಗಂಡ ಕಲ್ಸಿರ ನಮಗೇನ್ ಬರ್ತತಿ? ಹಾ, ಎಲ್ಲಾರು ಚಂದಾಗಿ ಇರ್ಲಂತೆ ನಾವು. ನಾವೆದ ಕಲ್ಸಾಕ್ ಹೋಗೋಣ? ಅಲ್ಲ, ನೀ ಇಬ್ರು ಗಂಡ ಅಂತ ಚಂದಾಗಿ ಇದ್ರ ಚಲೋ ಅಲ್ಲ ನಮಗ? ಹಾ, ಇದು ಜಗಳ ಮಾಡ್ಕೊಂತ ನಿಂದ್ರು ಬೇಕಾಗತ್ತೇನ ನಮಗ್ ಮನ್ಯಾಗ?
ಅತ್ಯಾರವ್ರು ಹಂಗೆ ಮಾಡ್ತಾರಿ, ನಾನೇ ನಿಮಗ್ ಅಂದಿಲ್ಲ. ನೀವ್ ಎದಕ್ ಕಲಿಸ್ತೀರಿ ನಿಮ್ಮ ಮಗಗ? ನಿಮಗ್ ಅಂದಿಲ್ರಿ ನಾನು, ಕಲ್ಸಾರಿಗೆ ಅಂದನಿ. ಅವ್ರು ಹಂಗೆ ಮಾಡ್ತಾರಿ. ಮತ್ತೆ ನಾ ಏನ್ ಮಾಡಿದ್ರು ತಪ್ಪವ್ರಿಗೆ, ಎಲ್ಲ ನಾನೇ ಎದ್ದಕ್ಕಂತನವ್ರ ಕಣ್ಣಿಗೆ. ಈ ಮನ್ಯಾಗ ಕುಂತ್ರು ತಪ್ಪು, ನಿಂತ್ರು ತಪ್ಪು, ಉಂಡ್ರು ತಪ್ಪು, ಏನ್ ಮಾಡಿದ್ರು ತಪ್ಪ್ರಿ ನಾನು. ಎಲ್ಲದಕ್ಕೂ ನಿಂದ ತಪ್ಪು, ನಿಂದ ತಪ್ಪು, ನಿಂದ ತಪ್ಪು. ಹಾ, ಇದನ್ನ ಕೇಳ್ಬೇಕ್ರಿ ನಾ ಅವ್ರ ಕಡೆಯಿಂದ.
ಎಲ್ಲದಕ್ಕೂ ತಪ್ಪಂದಿಲ್ಲ ನಾನು. ನೀನು ತಪ್ಪು ಮಾಡಿದ್ದಕ್ಕ ತಪ್ಪು ಮಾಡಿ ಅಂತ ಹೇಳೇನಿ. ಎಲ್ಲದಕ್ಕೂ ಎದಕ್ಕೆ ಅನ್ನಕ್ ಹೋಗ್ಲಿ? ನನಗೇನ್ ತಿಳಿದಿಲ್ಲನ? ಹಾ, ನಾ ಏನ್ ದಡ್ಡದನ? ನೀನು ತಪ್ಪು ಮಾಡಿದ್ದಕ್ಕ ನಿನ್ನ ತಪ್ಪೈತಿ, ಹಂಗ ಮಾಡ್ಬೇಡ ಅಂತ ಹೇಳೇನಿ. ಅದನ್ನೂ ಹೇಳಕೋಬಾರ್ದ ನಿನಗ?
ಹೌದು ಹೌದು ಹೌದು, ಏನ್ ಹೇಳಿರಂತ ನನಗೆ ಗೊತ್ತೈತಿ. ಹಾ, ನೀವು ಎದಕ್ಕೆ ಹಿಂಗೆ ಮಾಡಕತ್ತೀರ ಅನ್ನೋದು ನನಗೆ ಗೊತ್ತೈತಿ ಅತ್ಯಾರ. ನಾ ಈಗ ಹೇಳಾತೇನ್ರಿ, ನನಗೆ ಈ ಮ ಈ ಮನ್ಯಾಗ ಇರಕ್ ಆಗುದಿಲ್ಲ. ಮುದ್ದಮ್ ಹೇಳಕತ್ತೇನ್ರಿ ನಾನು, ಕುಲ್ಲನ ಹೇಳಕತ್ತೇನಿ. ನನಗೆ ಇರಕ್ ಆಗುದಿಲ್ಲ ಅಂದ್ರೆ ಆಗುದಿಲ್ಲ ರೀ ಅತ್ಯಾರ. ಮುಂಜಾನಿಂದ ಚಂದ ಮಟ್ಟ ಕೆಲಸ ಮಾಡಿ ಬರೋದು, ಬಂದಿಂದ ಇವ್ರು ಕೂಡ ಜಗಳ ಮಾಡ್ಕೊಂತ ನಿಂದ್ರುದು. ಹಾ, ಒಂದಿನ ನಕ್ಕೊಂತ ಮಾತಾಡೋಂಗಿಲ್ಲ, ಕಾತಾಡೋಂಗಿಲ್ಲ, ಬರೀ ಜಗಳನ ಕೇಳುದು. ಅದನ್ನ ಮಾಡಿದ್, ಇದನ್ನ ಮಾಡಿದ್, ಅದನ್ನ ಮಾಡಿದ್, ಇದನ್ನ ಮಾಡಿದಿ. ಹಾ, ಬರೀ ತಪ್ಪು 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 ಅಂತ ನಿಂತು ಬಿಡ್ತಾರೆ. ನನಗಾಗುದಿಲ್ಲ ರೀ ಅತ್ಯಾರ ಈ ಮನ್ಯಾಗ ಇರಕ. ನಾನೇ ಬೇರೆ ಮನೆ ಮಾಡ್ಕೊಂಡ ಹೋಗಾಕಿ. ಈ ಮನ್ಯಾಗ ಯಾರು ನಕ್ಕೊಂತ ಮಾತಾಡೋದೇ ಇಲ್ಲ ನಾನು ಕೂಡ. ಎಲ್ಲಾರು ಮಕಾನ ಉಬ್ಸಿರ್ತಾರೆ. ಹಾ, ಎಲ್ಲಾರು ಎಂತ ಚಂದ ಮಾತಾಡ್ಕೊಂತ ಕುಂತಿರ್ತಾರೆ ನಕ್ಕೊಂತ ಕೆಲ್ಕೊಂತ. ನಾ ಬಂದ್ಬಿಟ್ಲೆ ಮಕ ಹಿಂಗ ಅಕ್ಕವು, ಚಂದಾಗಿ ಮಾತಾಡೋಂಗಿಲ್ಲ, ಕಾತಾಡೋಂಗಿಲ್ಲ. ಎದಕ್ಕಿರ್ಬೇಕ್ರಿ ಈ ಮನ್ಯಾಗ? ಹಾ, ಎದಕ್ಕಿರ್ಬೇಕು? ಸುಮ್ಮನೆ ಹೊಕ್ಕೇನ್ರಿ ನಾನು, ಬೇರೆ ಮನೆ ಮಾಡೇ ಹೋಗಕಿ ನಾನು.
ಯಾರು ನಕ್ಕೊಂತ ಮಾತಾಡುದಿಲ್ಲ ಅಂದ್ರೆ ನೀ ಅವ್ರು ಕೂಡ ನಕ್ಕೊಂತ ಮಾತಾಡುದಿಲ್ಲ. ನೀ ಒಂದಿನಾರ ಬಂದ್ ಕುಂತಿ ಎಲ್ಲಾರು ಕೂಡ ಮಾತಾಡುದು ಕಾತಾಡುದು ಮಾಡಿ, ಹ್ಮ್ ನೀನು ಪಾಡಿಗೆ ನೀವು ಒಬ್ಬಕಿನ ಏನಾರ ತಿನ್ನುದು ಉಣ್ಣುದು ಇದ್ರಟ್ಟ ಕೆಳಗೆ ಬರ್ತಿ. ಇಲ್ಲ ಅಂದ್ರ ರೂಮ್ನ್ಯಾಗ ಕುಂತ್ಕೊಂಡು ಫೋನ್ ನೋಡಾಕತ್ತಿ ಅಂದ್ರ ಕುಂತ್ ಬಿಡುದು. ಎತ್ತಾಗ ಹೊತ್ತಕೊತ್ತ ಅನ್ನೋದು ನೋಡಂಗಿಲ್ಲ, ಏನಿಲ್ಲ.
ನೀ ಮಂದಿ ಕೂಡ ಚಂದಾಗಿ ಮಾತಾಡಿರ ನೀನ್ ಕೂಡ ಮಂದಿ ಚಂದಾಗಿ ಮಾತಾಡ್ತಾರ, ಅದನ್ನ ತಿಳ್ಕೊ ಮೊದ್ಲ. ಹಾ, ಇನ್ನ ಮನೆಯನ್ನಾರು ಚಲೋ ನಿನಗ ಎಲ್ಲದಕ್ಕೂ ಕರೀತಾರ. ಹಾ, ವೈನಿಯಾರ ನೀನೇ ಕರೆದ್ರಿಲ್ಲ ನೀನು? ಇಲ್ಲ ಕುಂತಾಗ ಎಲ್ಲಾರು ಮಾತಾಡ್ಕೊಂತ ಕುಂತಿದ್ದೀವಿ, ಕರೆದ್ರಿಲ್ಲ ಅವ್ರು ಕುಂದ್ರ ಬಾರ ಮಾತಾಡೋನು ಅಂತ ಹೇಳಿ ಹಾ ಚಾ ಕುಡಿತೀನಿ ಅಂತ ಕೇಳಿದ್ರ ಏನ್ ಹೇಳಿದೀನಿ ಅವ್ರಿಗೆ? ಹಾ, ನನಗೆ ಚಾ ಬ್ಯಾಡಿಗ ಅಂತ ಹೇಳಿ ಹೋದಿ ನೀನು. ಮಾತಾಡೋದು ಹಂಗ ಇನ್ನೊಬ್ಬರ ಜೊತೆ ಒಟ್ಟ ನಗು ಮಕ್ಕಳೇ ಮಾತಾಡೋದಿಲ್ಲ ನೀನು. ಮಕ ಉಬ್ಬಿಸ್ಕೊಂಡ ಬರ್ತಿ ಕೆಲಸದಿಂದ ಬರ್ಬೇಕಾದ್ರ ಮನಿಗೆ ಒಂದ್ ವಾರ ಇಲ್ಲ ಏನಿಲ್ಲ. ಹ್ಮ್, ತಿನ್ನುದು ಮಕ್ಕೋದು, ಹಾ ಹೋಗುದು ತಿನ್ನುದು ಬರುದು ಮಕ್ಕೋದು ಇಷ್ಟ ನೋಡು, ಮತ್ತೇನು ಇಲ್ಲಿಂದ.
ನಾನು ಖಾಲಿ ಇರುದಿಲ್ಲ ಮನ್ಯಾಗಿನ ಕೆಲಸ ಮಾಡ್ಕೊಂತ ಕುಂದ್ರಾಕ. ನಾನು ಕೆಲ್ಸಕ್ಕೆ ಹೊಕ್ಕನಿ. ಹಾ, ನನಗೆ ಬಂದ ಆದ್ರ ಮಾಡ್ತಾನಿ, ಆಗ್ಲಿಲ್ಲ ಅಂದ್ರೆ ಇಲ್ಲ.
ಏನ ಆದ್ರ ಮಾಡ್ತಿ ಆಗ್ಲಿಲ್ಲ ಅಂದ್ರಿಲ್ಲ, ಎಂತ ಮಾತ್ ನಿಂದ? ತಿನ್ನಾಕರ ಬರ್ತಿ ಮತ್ತ? ಹಾ, ಅದು ತಿನ್ನಾಕ್ ಬೇಕು ಮತ್ತ ಮಾಡಕ್ ಆಗುದಿಲ್ಲ.
ಹ್ಮ್ ಅದಕ್ಕೆ ಮತ್ತೆ ನಾ ಬೇರೆ ಮನೆ ಮಾಡ್ತೇನೆ ಅಂದದ್ದು. ಹಾ, ತಿಂದಿದ್ದಕ್ಕೂ ಹಂಗೆ ಸಾತಿರಲ್ಲ ನೀವೀಗ. ಅದಕ್ಕೆ ಯಾರು ಮಾಡಿಟ್ಟಿದ್ದು ತಿನ್ನೋದು ಬೇಡ, ನಾನು ಅನ್ನಿಸ್ಕೋದು ಬೇಡ. ಬೇರೆ ಮನೆ ಮಾಡ್ಬಿಡುನಲ್ಲ ನಾವು. ನಾವಿಬ್ರ ಇದ್ರ ಬೇಕಂದ್ರೆ ಮಾಡ್ಕೋತೇವಿ, ಬೇಡ ಅಂದ್ರೆ ಹೊರಗೆ ತಿಂತೇವಿ. ಹಾ, ಯಾವ್ದು ನಿಗ್ರಹ ಇರುದಿಲ್ಲ. ಅದಕ್ಕೆ ಬೇರೆ ಮನೆ ಮಾಡೋದು ಅನ್ನೋದು ನಾನು.
ನನಗಾಗುದಿಲ್ಲ, ನಾ ಬರುದಿಲ್ಲ ಬೇರೆ ಮನೆಗೆ. ನಾ ಇದ್ರ ಇಲ್ಲೇ ಇರಾವ, ನಮ್ಮ ಮನ್ಯಾಗ ಇರಾವ ನಾನು, ನೀನು ಇಲ್ಲೇ ಇರ್ಬೇಕಷ್ಟ.
ನನಗೂ ಆಗುದಿಲ್ಲ ಇಲ್ಲಿ ಇರಾಕ, ನಾ ಇರುದಿಲ್ಲ. ಬೇರೆ ಮನೆ ಮಾಡೋದಂದ್ರೆ ಮಾಡೋದು. ಬೇರೆ ಮನೆ ಮಾಡೋದಾದ್ರೆ ನಿಮ್ಮ ಜೊತೆ ಬರ್ತಾನೆ, ಇಲ್ಲ ಅಂದ್ರೆ ನನ್ನ ತವ್ರ ಮನೆಗೆ ಹೋಗ್ತೀನಿ ನಾನು.
ಆತ್ ತಗೊಂಗಾರ ಹೋಗ್ಬಿಡು, ನಾ ನಿನಗೆ ಹೋಗ್ಬೇಡ ಅನ್ನೋದಿಲ್ಲ, ಇಲ್ಲಿ ಇರಂತೂ ಹೇಳುದಿಲ್ಲ ನಿನಗ. ನಿನಗೆ ಇಷ್ಟ ಇಲ್ಲಿಕ ಹೋಗ್ಬಿಡು.
ಹೋಗಿದ್ನಲ್ಲ ಮತ್ತೆ ಎದಕ್ ಬಂದಿದ್ರಿ ಕರ್ಯಾಕ?
ನಿನ್ ತವ್ರ ಮನೆಗೆ ಹೋಗಿದ್ದಿಲ್ಲ ನೀನು, ಹೋಗಿ ಗೆಳತಿ ಮನ್ಯಾಗ ಕುಂತಿದ್ದೆ. ಹಾ, ಅವ್ರು ಬಂದ್ ಕೇಳಿರ ನಾವೇನ್ ಹೇಳು, ನಿನ್ ತವ್ರ ಮನ್ಯಾಗ ಬಂದ ಅದಕ್ಕೆ ನಮ್ಮ ಅವಾಗ ಎಲ್ಲಾರ್ಗೆ ಹೇಳಿ ಹೋಗಂತೇಳಿ ಕರ್ಕೊಂಬಂದ ನಿನ್ನ.
ನಾ ಎಲ್ಲಾರ ಹೋಗಲ್ನಿ, ಗೆಳತಿ ಮನೆಗಾರ ಹೋಗಲ್ನಿ, ಎಲ್ಲಾರ ಹೋಗಲ್ನಿ. ಹೋಗಿದ್ನಿಲ್ ಬಿಡ್ಬೇಕಿಲ್ಲ, ಮತ್ತೆ ಯಾಕೆ ಬಂದಿದ್ರಿ ನಿಂದ?
ಏ ಸುಮ್ಮನೆ ಇರ್ತೀರ ಒಂದಿಟ್ಟು? ಏನ್ ನೀವ್ ಹಂಗ ಆಕೆ ಒಂದ್ ಅನ್ನೋದು ನೀವೊಂದ್ ಅನ್ನೋದು ಮಾತಾಡಕ ಚಾಲು ಮಾಡಿದ್ರಲ್ಲ. ಸಂಜು ಸುಮ್ಮನೆ ನಿಂದ್ರ ಒಂದಿಟ.
ಮತ್ ನೋಡ್ಬೇಕಿನ್ ಹೆಂಗ್ ಮಾತಾಡ್ತಾಳ? ಹಾ, ನಿನಗ ಹೆಂಗ್ ಎದ್ರ ಎದ್ರ ಮಾತಾಡ್ತಾಳ ನೋಡಕ್ಕೆ.
ಒಂದಿಟ ಸುಮ್ಮನೆ ನಿಂದ್ರನಾತನಿಲ್ಲ ನಾನು, ಸುಮ್ಮನೆ ನಿಂದ್ರ ಒಂದಿಟ, ಏನ್ ಮಾತಾಡಕ್ ಹೋಗ್ಬೇಡ. ಸಂಗೀತ ಏನ್ ಆಯ್ದ ಮಾತಿ ಮಾತ್ ಬಳಸ್ಕೊಂತ ನೀವೊಂದ್ ಅನ್ನೋದು ಅವೊಂದ್ ಅನ್ನೋದು ಏನಿದೆ, ಎಲ್ಲಿಗೆ ಹೋಗಿ ಮುಟ್ಟಾಕತ್ತಿದೆ, ಏನಿದೆ ಹಕೀಕತ್ ಅಂತ ನಾನು? ಅಲ್ಲ, ನೀ ಮಾಡುದು ನಿನಗರ ಸರಿ ಕಾಣಕತ್ತತನ? ಕಲ್ತಾಕಿದಿ ನೀನು, ನಿನಗ ಎಲ್ಲ ಗೊತ್ತಾಕತಿ. ನಾ ಏನು ಬ್ಯಾರೆ ಹೇಳುದ್ ಬೇಕಾಗಿಲ್ಲ ನಿನಗ. ನೀ ಮಾಡುದು ನಿನಗ ಸರಿ ಅನ್ನಿಸ್ತತನ? ಯೋಚನೆ ಮಾಡೊಂದಿಟ.
ಹ್ಮ್, ಯೋಚನೆ ಮಾಡೋ ತಾಳ್ಮೆ ಇದ್ರಲ್ ಬಿ ಅದ. ಹಾ, ಪೇಷನ್ಸ್ ಅನ್ನೋದೇ ಇಲ್ಲ.
ಸಂಜು ನಿನಗೇನ್ ಹೇಳಿ ನಾನು ಸುಮ್ಮನೆ ನಿಂದ್ರ ನಿಲ್ಲ, ಈಗ ನಾ ಮಾತಾಡ್ಲೇ ಬೇಡ. ಆ ತಂಗಾರ ನೀವಿಬ್ರ ಬಗ್ಗೆ ಹರಸ್ಕೋರಿ, ಏನೇನ್ ಮಾಡ್ತೀರ ನೋಡು, ಏನ್ ಹೊಡೆದಾಡ್ತೀರ ಏನ್ ಮಾಡ್ತೀರ ಮಾಡ್ರಂಗಾರ ಜಗಳ. ಸುಮ್ಮನೆ ನಿಂತ್ ಬಿಡ್ತೀನಿ ನಾನು ನೋಡ್ಕೊಂತ. ಮತ್ ನಾವು ಮಾತಾಡಿದಕ್ಕೆ ಮರ್ಯಾದಿಲ್ಲ ಅಂದ್ರೆ ಆ ತಗೋ ಸುಮ್ಮನೆ ನಿಂದಿರ್ತೇನೆ ನಾನು. ಏನ್ ಮಾಡ್ತೀರ ನೋಡು, ಎಲ್ಲಿಗೆ ಹಚ್ತೀರ ಹಚ್ರಿ, ಇದನ್ನ ಎಲ್ಲಿ ಮುಟ್ಟಿಸ್ತೀರ ಮುಟ್ಟಿಸ್ರಿ.
ಇಲ್ ಬೇವ ಮಾತಾಡ್, ನಾ ಮಾತಾಡುದಿಲ್ಲ ತಗೋ ನಡಕ್.
ಅಲ್ವಾ ಸಂಗೀತ, ನಿನಗೆ ಈ ಮನ್ಯಾಗ ಏನಾಗೈತಿ ಬ್ಯಾರೆ ಮನಿ ಮಾಡಾಕ? ಆ ಏನಾಗೈತಂತ? ಅಲ್ಲ, ನೀ ಮಾಡುದ್ ನೋಡಿರ ನಾವು ಏನ್ ಬೇಕಾದ್ ಮಾತಾಡ್ಬೋದು ಅಂದ್ರೂ ನಾವು ಸುಮ್ಮನೆ ಇರ್ತೇವೆ. ಆಕಿ ಸೌಜನ್ಯ ಅಂತೂ ತುಟಿ ಪಿಟಕ್ ಅನ್ನೋದಿಲ್ಲ. ಕರೆ ಅಂದ್ರೆ ಆಕಿ ಜಗಳ ತೆಗಿಬೇಕು. ಆ ನೀ ಮಾಡಾಕತ್ತಿಯಲ್ಲ ಹಿಂಗ ಆಕಿ ಮಾಡ್ಬೇಕು. ಅದನ್ನ ಅಂತಾದ್ ಕುತ್ಕೊಂಡು ನೀ ಮನಿ ಬಿಟ್ಟು ಹೋಕೇನಂತೀಯಲ್ಲ. ನೀನು ಹಾರೆ ಮಾಡಿರು ಸಯ್ಯ, ಹಾರೆ ಮಾಡ್ಲಿಕ್ಕೂ ಸಯ್ಯ. ಹೋಗ್ಲಿ ಬಿಡು, ಕೆಲ್ಸಕ್ಕೆ ಹೋಗಿ ಬಂದಿರ್ತಾಳು, ಬ್ಯಾಸರ ಆಗಿರ್ತತಿ, ಹಾ ಸುಸ್ತಾಗಿರ್ತತಿ, ಒಂದ್ ಸ್ವಲ್ಪ ಆರಾಮ್ ಮಾಡ್ಲಿ ಅಂತೇಳಿ ನಿನ್ನ ಏನ್ ಮಾಡಕ್ಕೂ ಕರೀದಿಲ್ಲಕ್ಕೆ ಎಲ್ಲಾ ಕಬ್ಬಕ್ಕೆ ಮಾಡ್ತಾಳ. ಮುಂಜಾನೆಗೂ ಅಷ್ಟೇ, ನೀನು ರೆಡಿಯಾಗಿ ಡಬ್ಬಿ ತಗೊಂಡು ಹೋಗುದಷ್ಟೇ. ಮುಂಜಾನೆ ನಿಮ್ಮಿಬ್ಬರಿಗೆ ಡಬ್ಬಿ ಕಟ್ಟತಾಳು, ಎಲ್ಲ ಮಾಡ್ತಾಳ ಹಾರೆ. ಮನ್ಯಾಗಿನ ಕೆಲಸ ಅಂತೂ ಒಂದು ಹಚ್ಚುದಿಲ್ಲ ನಿನಗ. ಆ ನೀನ ಏನು ಮಾಡುದಿಲ್ಲ ಇನ್ನ. ಹಂಗೆಲ್ಲ ಲೆಕ್ಕಾಚಾರ ಹಾಕಿರ ಈಗ ನೀ ಜಗಳ ತೆಗ್ದಿಯಲ್ಲ, ಇದನ್ನ ಆಕೆ ತೆಗಿಬೇಕು. ನನಗಾಗುದಿಲ್ಲ ಈ ಮನ್ಯಾಗ ಎಲ್ಲಾನು ನಾ ಯಾಕೆ ಒಬ್ಬಕ್ಕೆ ಮಾಡ್ಬೇಕು, ಎಲ್ಲಾರು ಮಾಡ್ರಿ, ನನಗೂ ಆಗುದಿಲ್ಲ ಈ ಮನ್ಯಾಗ ಇರಾಕ ಅಂತೇಳಿ ಆಕಿ ಸುಮ್ಮನೆ ಅದಾಳ. ನೀ ಜಗಳ ತೆಗ್ದಿಯಲ್ಲ ಎಂತಾದ್ನಿಂದ ಅಂತ ನಾನು.
ಅದಕ್ಕೆ ರೀ ಅತ್ಯಾರ, ನಾ ಮಾಡುದಿಲ್ಲಲ್ರಿ. ಆತ್ರಿ, ನಾ ಈ ಮನ್ಯಾಗ ಇರುದು ಇರುದಿಲ್ರಿ. ಈ ಮನ್ಯಾಗ ಇರ್ಲಿಕ್ಕ ಯಾರ ಕೆಲಸ ಮಾಡುದು ಬರುದಿಲ್ಲ, ಮಾಡ್ಲಿದ್ದು ಬರುದಿಲ್ಲ, ಏನ್ ಲೆಕ್ಕನ ಬರುದಿಲ್ಲ. ಹಾ, ಒಬ್ರ ಇದ್ರ ನಡಿತೈತಿ. ಅದಕ್ಕೆ ರೀ ಅತ್ಯಾರ, ನಾ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ.